ನಮಸ್ಕಾರ ಸರ್, ನಾವು ಬೆಂಗಳೂರವರು, ಮಂಜುನಾಥ್ ಅಂದ್ಬಿಟ್ಟು. ಈ ಕೊಳ್ಳೇಗಾಲ ಹತ್ರ ಬಂದು ಒಂದು ಇಪ್ಪತ್ತು ಎಕರೆ ಜಮೀನು ಮಾಡಿದ್ದೀವಿ. ಯೂಟ್ಯೂಬಲ್ಲಿ ನೋಡಿ ನಾವು ಮಿನಿ ಟ್ರ್ಯಾಕ್ಟ್ರು ಕಸ ಕಟ್ ಮಾಡೋದು ನೋ ಚೆಕ್ ಮಾಡೋದು, ಆಮೇಲೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಕಾಂಟ್ಯಾಕ್ಟ್ ಮಾಡೋದನ್ನು ಕೊಳ್ಳೇಗಾಲದಲ್ಲೇ ಒಂದು ನಾಲ್ಕು ಗಾಡಿ ಕೊಟ್ಟಿದ್ದೀವಿ ಅಂದ್ಬಿಟ್ಟು ಅಡ್ರೆಸ್ ಕೊಟ್ಟರು. ಅನೂರು ರೋಡಲ್ಲಿ ಒಂದು ತೋಟದಲ್ಲಿ ಹೋಗಿ ಡಮ್ಮ ನೋಡ್ಕೊಂಬಂದ್ವಿ. ಡಮ್ಮ ನೋಡ್ಕೊಂಡ್ ಬಂದಾದ್ಮೇಲೆ ನಮ್ಗೆ ಸ್ಯಾಟಿಸ್ಫೈಡ್ ಆಯಿತು, ಸಮಾಧಾನ ಆಯ್ತು. ಪರವಾಗಿಲ್ಲ, ಐದು ಎಕರೆಯಿಂದ ಒಂದು ಇಪ್ಪ ಇಪ್ಪತ್ತು ಎಕರೆ ಗಂಟ ಮೇಂಟೈನ್ ಮಾಡ್ಬೋದು. ಇಟ್ಟು ಗಾಡಿ ತಗೊಂಡ್ರೆ ಲೇಬರು ಬೇಕಾಗಿರಲ್ಲ. ಕ್ಲೀನಾಗ ಒಂದ್ ಇಂಚಿನಿಂದ ನಾಲ್ಕು ಇಂಚ್ವರೆಗೂ ಹೈಟ್ ಕೊಟ್ಟಿದ್ದಾರೆ. ಡ್ರಿಪ್ ಎತ್ತಿರನೇ ಹೊಡಿಬೋದು. ಆ, ಚೆನ್ನಾಗಿದೆ ಸರ್ ಇದು. ದಯವಿಟ್ಟು ಯಾರೋ ಒಂದ್ ನಾಲ್ಕು ಜನ, ನಾಲ್ಕು ಎಕರೆ, ಐದು ಎಕರೆ, ಹತ್ತು ಎಕರೆ ಇರೋರು ಆರಾಮಾಗಿ ನೀವು ತಗೊಂಡು ಜೀರೋ ಕಲ್ಟಿವೇಶನ್ ಅಲ್ಲಿ ನೀವು ಮಾ- ಮಾಡ್ಕೊಬೋದು. ನೋಡಿ ಸರ್, ಇದು ಮುಂದೆ ತುಳಿದ್ರೆ ಮುಂದೆ ಹೋಗುತ್ತೆ ಒಂದೇ ಇದ್ರಲ್ಲಿ, ಮತ್ತೆ ಇದು ಹಿಂದೆ ತುಳಿದ್ರೆ ಹಿಂದೆ ಹೋಗುತ್ತೆ. ಮತ್ತೆ ನೋಡಿ, ಇದು ಡ್ರಿಪ್ ಇಟ್ಕೊಂಡು ಹೊಡಿಬೋದು. ಫುಲ್ ಡೌನ್ ಮಾಡಿದ್ರೆ ನೋಡಿ, ಒಂದೂವರೆ ಇಂಚ್ ಇಟ್ಕೊಂಡ್ರೆ ಹೊಡ್ಕೊಬೋದು. ಒಂದ್ ಒಂದ್ ಇಂಚ್ಗೆ ಬಿಡ್ಕೊಂಡ್ರೆ ಡ್ರಿಪ್ ಎತ್ತು ಬಿಟ್ರು ಹೊಡ್ಕೊಬೋದು.
ಎರಡೂವರೆ ಗಂಟೆ.
ಎ- ಎರಡೂವರೆ ಡ್ರಿಪ್ ಅಲ್ಲೇ ಬಿಟ್ಟು ನಾವು ಆ, ಇವಾಗ ಜನ ಸಿಕ್ಕಲ್ಲ, ಡ್ರಿಪ್ ಎತ್ತಕ್ಕಾಗಲ್ಲ ಅಂತ ಇದ್ ಮಾಡಿದ್ರೆ ಎರಡೂವರೆಗೆ ಇಟ್ಕೊಂಡು ಹೊಡ್ಕೊಬೋದು. ನೀಟಾಗ ಚೆತ್ತೆ ಕಟ್ಟಾಗ್ತದೆ. ಆ, ಜಾಸ್ತಿ ಉದ್ದ ಚೆತ್ತೆ ಇದ್ರೆ ಸ್ವಲ್ಪ ಎರಡು ಸರಿ ಎರಡು ಸರಿ ಹೊಡಿಬೇಕಾಗ್ತದೆ, ಉದ್ದ ಅಡ್ಡ ಹೊಡಿಬೇಕಾಗ್ತದೆ. ಸ್ವಲ್ಪ ಮೀಡಿಯಂ ಚೆತ್ತೆ ಇದ್ರೆ, ಒಂದು ಮೂರಡಿ ಚೆತ್ತೆ ಇದ್ರೆ ಆರಾಮಾಗಿ ಹೊಡ್ಕೊಬೋದು. ಎರೆಹುಳು ಡೆವಲಪ್ ಆಗ್ತದೆ, ಭೂಮಿ ಆರಲ್ಲ. ಆ, ನಮ್ ಕ ಲೇಬರ್ ಕಾಸ್ಟ್ ಎಲ್ಲ ಉಳಿ ಉಳಿತಾಯ ಆಗ್ತದೆ. ಒಂದ್ಸಾರಿ ಇನ್ವೆಸ್ಟ್ಮೆಂಟ್ ಇದು. ಆ, ಇದು twenty two H P, twenty two H P ಅಲ್ಲ, ಇಪ್ಪತ್ತೆರಡು ಎಚ್ ಪಿ ಇದು. ಆ, ಇಪ್ಪತ್ತು ಎಚ್ ಪಿನೂ ಇದೆ ಅವ್ರ ಹತ್ರ. ನಮ್ಮ ಹತ್ರ ಟ್ರ್ಯಾಕ್ಟರ್ ಇತ್ತು. ಇಷ್ಟು ದಿನ ರೋಟೋವೇಟರ್ ಹೊಡಿತಾ ಇದ್ವಿ. ರೋಟೋವೇಟರ್ ಹೊಡೆದ್ರಲ್ಲಿ ಈ ನೋಡಿ, ಈ ಬಿಸಿಲಿಗೆ ಭೂಮಿ ಒಣಗೋಗಿ ಎರೆಹುಳು ಶೂಟ್ ಮಾಡೋ ಜೀವಗಳು ಎಲ್ಲ ಆ, ಸತ್ತೋಗ್ತಾ ಇದ್ವು. ಅದಕ್ಕೇನ್ ಮಾಡ್ತಾ ಇದ್ವಿ ನಾವು, ಇವಾಗ ಆರ್ಗ್ಯಾನಿಕ್ ಮಾಡ್ತಾ ಇದ್ವಿ ಮೂರು ವರ್ಷನಿಕ. ಮೂರು ವರ್ಷನಿಕ ಆರ್ಗ್ಯಾನಿಕ್ ಮಾಡ್ತಾ ಇದ್ವಿ. ಇವಾಗ ಈ ಯೂಟ್ಯೂಬ್ ಅಲ್ಲಿ ಟ್ರ್ಯಾಕ್ಟರ್ ನೋಡಿ ನಾವು ಅವ್ರನ್ನ, ಕಬೀರಪ್ಪನವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವರು ಕೊಳ್ಳೇಗಾಲದಲ್ಲಿ ನಾಲ್ಕು ಗಾಡಿ ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಒಂದು ಅನೂರ್ ರೋಡಲ್ಲಿ ಇದೆ ಅಂತ ಹೇಳಿದ್ರು. ಅವರ ಫೋನ್ ನಂಬರ್ ಎಲ್ಲ ಕಾಂಟ್ಯಾಕ್ಟ್ ಕೊಂಡು ನಮ್ಮವ್ರು ಕೊಟ್ಟಿದ್ರು. ಅವರು ಮೈಸೂರವ್ರ ತೋಟ ಅದು. ಅಲ್ಲಿ ಹೋಗಿ ಡೊಮ್ಮ ನೋಡ್ಕೊಂಡ್ ಬಂದ್ವಿ ನಾವೇ ಓಡಿಸಿ. ಆಮೇಲೆ ಹೋಗಿ ಬೆಂಗಳೂರಲ್ಲಿ ಆಫೀಸಲ್ಲೇ.
ಅವ್ರ ಹತ್ರ ಎಲ್ಲ ತಿರ್ಗಿ ಇನ್ನೊಂದ್ಸರಿ ಡೆಮೋ ನೋಡಿಕೊಂಡು ನಾವು ಗಾಡಿ ಬುಕ್ ಮಾಡ್ಬಿಟ್ಟು ಬಂದ್ರಿ. ಇವತ್ತು ಡೆಲಿವರಿ ಕೊಟ್ಟಿದ್ದಾರೆ.
ಬೆಂಗಳೂರಿನ ಮಂಜುನಾಥ್ರವರು ಯೂಟ್ಯೂಬ್ನಲ್ಲಿ ನಮ್ಮ ವಿಡಿಯೋ ನೋಡಿ ಸಂಪರ್ಕಿಸಿ ಮಾಹಿತಿ ಪಡೆದರು ಹಾಗೂ ಕೊಳ್ಳೇಗಾಲದ ಕೆಲವು ರೈತರ ನಂಬರ್ಗಳನ್ನು ಅವರಿಗೆ ಕೊಟ್ಟಿದ್ದೆವು. ಅಲ್ಲಿ ಹೋಗಿ ನೋಡಿ ಬಂದು ಬೆಂಗಳೂರಿನ ನಮ್ಮ ಆಫೀಸಿಗೆ ಬಂದು ಖರೀದಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ತಾವು ಕೂಡ ಹೆಚ್ಚಿನ ಮಾಹಿತಿಗೆ ಇಲ್ಲಿ ಮುಂದೆ ಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಬಹುದು. ನೋಡಿ, ನಾವು ಈ ರೀತಿ ಕಳೆಯನ್ನ ಕತ್ತರಿಸಿ ಮಲ್ಚಿಂಗ್ ಮಾಡಿದಾಗ ಈಗ ನೀವು ನೋಡ್ತಾ ಇದ್ರಿ, ಭೂಮಿ ಮೇಲೆ ಅದೊಂದು ಎರಡು ಇಂಚು ಹುಲ್ಲು ಆ ರಥ ಈ ರೀತಿ ಸಮಾನಾಂತರವಾಗಿ ಬಿದ್ರೆ ಭೂಮಿಯಲ್ಲಿ ಹಸಿ ಆರೋದಿಲ್ಲ ಹಾಗೂ ಎರೆಹುಳು ಹೆಚ್ಚಾಗ್ತದೆ. ನಮ್ಮ ದೇಶೀಯ ಎರೆಹುಳು ಹದಿನೈದು ಅಡಿ ಆಳದವರೆಗೂ ಹೋಗ್ತದೆ. ಅಷ್ಟು ಆಳದವರೆಗೂ ನಮ್ಮ ದೇಶೀಯ ಎರೆಹುಳು ಮಣ್ಣಿನಲ್ಲಿ ಮೇಲೆ ಕೆಳಗೆ ಓಡಾಡಿದಾಗ ಮಳೆ ನೀರು ಭೂಮಿಯಲ್ಲಿ ಇಂಗ್ತದೆ. ನಾವು ಪದೇ ಪದೇ ಟ್ರ್ಯಾಕ್ಟರ್ ಹೊಡೆದ್ವಿ ಅಂದ್ರೆ ಎರಡೂವರೆ ಸಾವಿರ ಕೆಜಿ ಟ್ರ್ಯಾಕ್ಟರ್ ತುಳಿದು ತುಳಿದು ನೆಲನೂ ಗಟ್ಟಿ ಆಗ್ತದೆ, ಮಣ್ಣು ಗಟ್ಟಿ ಆಗ್ತದೆ. ಪದೇ ಪದೇ ನಾವು ಉಳುಮೆ ಮಾಡಿದ್ರೆ ಉಳುಮೆ ಮಾಡಿದ ಮಣ್ಣು ಕೂಡ ಗಟ್ಟಿ ಆಗ್ತದೆ. ಉಳುಮೆ ಮಾಡುವುದನ್ನು ಬಿಟ್ಟು ತೋಟಗಾರಿಕಾ ಬೆಳೆಗಳಲ್ಲಿ, ವಿಶೇಷವಾಗಿ ತೋಟಗಾರಿಕಾ ಬೆಳೆಗಳಲ್ಲಿ ಜೀರೋ ಕಲ್ಟಿವೇಶನ್ ಮಾಡಿದರೆ ಭೂಮಿಯು ಮೃದುವಾಗುತ್ತದೆ ಹಾಗೂ ಎರೆಹುಳುಗಳು ಹೆಚ್ಚಾಗುತ್ತವೆ, ಸೂಕ್ಷ್ಮಾಣು ಜೀವಿಗಳು ಹೆಚ್ಚಾಗುತ್ತವೆ. ವರ್ಷಕ್ಕೊಮ್ಮೆ ಬೇಕಾದ್ರೆ ನಾವು ಹಗುರ ಮೇಲೆ ಒಂದು ಒಂದೂವರೆ ಇಂಚು ಎರಡು ಇಂಚುವರೆಗೂ ಮಣ್ಣಿನ ಉಳುಮೆ ಮಾಡಿ ಡಯಾಂಚ, ಸೆಣಬು, ಹಸಿರಲೆ ಗೊಬ್ಬರಕ್ಕಾಗಿ ನಾವು ಬೆಳೆಸಿ ಮತ್ತೆ ಮಲ್ಚಿಂಗ್ ಮಾಡಬಹುದು. ಈ ರೀತಿ ಮಲ್ಚಿಂಗ್ ಮಾಡಿದಾಗ ಇದೇ ಹಸಿರಲೆ ಗೊಬ್ಬರ ನಮಗೆ ಸಿಕ್ಕಾಪಟ್ಟೆ ಹಸಿರಲೆ ಗೊಬ್ಬರ ಆಗ್ತದೆ. ಆವಾಗ ನಮಗೆ ಹೊರಗಿನಿಂದ ಕೃತಕ ರಸಗೊಬ್ಬರಗಳನ್ನು ತಂದು ಹಾಕೋ ಖರ್ಚು ಕಡಿಮೆ ಆಗ್ತದೆ. ಸ್ವಲ್ಪ ಕುರಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಕೋಳಿ ಗೊಬ್ಬರ ಕೊಟ್ಟು ಈ ರೀತಿ ಹುಲ್ಲನ್ನು ಬೆಳೆಸಿ ಮಲ್ಚಿಂಗ್ ಮಾಡಿದಾಗ ನಮಗೆ ಯಥೇಚ್ಛವಾಗಿ ಇಳುವರಿ ಬರ್ತದೆ. ಅದು ಯಾವುದೇ ಬೆಳೆ ಇರಲಿ, ಅಡಿಕೆ ಇರಲಿ, ಯಾವುದೇ ಬೆಳೆ ಇರಲಿ, ಇಳುವರಿ ಹೆಚ್ಚಾಗ್ತದೆ. ವಿಶೇಷವಾಗಿ ಅಡಿಕೆ ಬೆಳೆಗಳಲ್ಲಂತೂ ಜೀರೋ ಕಲ್ಟಿವೇಶನ್ ಮಾಡಿರೋ ರೈತರು ಹದಿನಾರು ಹದಿನೇಳು ಕ್ವಿಂಟಲ್ ವರೆಗೂ ಬೆಳೀತಾ ಇದ್ದಾರೆ. ಉಳುಮೆ ಮಾಡಿರೋರು ಹತ್ತರಿಂದ ಹನ್ನೆರಡು ಕ್ವಿಂಟಲ್ ಬೆಳೀತಾ ಇದ್ದಾರೆ. ಯಾಕಂದ್ರೆ ಪದೇ ಪದೇ ಟ್ರ್ಯಾಕ್ಟರ್ ತುಳಿದು ಕಲ್ಟಿವೇಟರ್ ಹೊಡೆದು ಉಳುಮೆ ಮಾಡಿ ಮಾಡಿ ಅದು ಮಣ್ಣು ಗಟ್ಟಿಯಾಗಿ ನೀರು ಹಿಂಗಲ್ಲ. ಪದೇ ಪದೇ ಉಳುಮೆ ಮಾಡಿದಾಗ ಗಿಡದ ಬೇರು ಹರಿತವೆ, ಅಡಿಕೆ ಗಿಡದ ವೈಟ್ ರೂಟ್ಸ್ ಕಟ್ ಆಗ್ತದೆ, ಆಗ ಇಳುವರಿ ಕಡಿಮೆ ಆಗಿಬಿಡ್ತದೆ, ಆಟೋಮೆಟಿಕ್ ಇಳುವರಿ ಕಡಿಮೆ ಆಗ್ತದೆ. ನಾವು ಜೀರೋ ಕಲ್ಟಿವೇಶನ್ ಮಾಡಿದ್ವಿ ಅಂದ್ರೆ ಅದರ ಮಜಾನೇ ಬೇರೆ. ತಾವು ರೈತರ ತೋಟಕ್ಕೆ ಹೋಗಿ ಆ ಜೀರೋ ಕಲ್ಟಿವೇಶನ್ ಮಾಡಿದ ತೋಟದಲ್ಲಿ ಚಪ್ಪಲಿ ಬಿಟ್ಟು ಓಡಾಡಿದಾಗ ಮಾತ್ರ ನಮ್ಮ ಕಾಲಿಗೆ ಆ ಸ್ಪರ್ಶದ ಅನುಭವ ಆಗ್ತದೆ. ಈ ಪದೇ ಪದೇ ಉಳುಮೆ ಮಾಡಿದ ತೋಟದಲ್ಲೂ ಕೂಡ ಚಪ್ಪಲಿ ಬಿಟ್ಟು ಓಡಾಡಿದ್ರೆ ನಾವು ರಸ್ತೆಯಲ್ಲಿ ಓಡಾಡ್ದಂಗೆ ಆಗ್ತದೆ. ಆ ಸ್ಪರ್ಶದ ಅನುಭವನ ನಾವು ಅರ್ಥ ನೋಡ್ಕೋಬಹುದು. ತೋಟಗಾರಿಕಾ ಬೆಳೆಗಳಲ್ಲಿ ಉಳುಮೆ ಮಾಡೋದನ್ನ ಬಿಡಬಹುದು. ಈಗ ಪಾಶ್ಚಿಮಾತ್ಯರು ಕೂಡ ತೋಟಗಾರಿಕಾ ಬೆಳೆಗಳಲ್ಲಿ ಉಳುಮೆ ಮಾಡೋದನ್ನ ಬಿಡ್ತಿದ್ದಾರೆ, ಮಲ್ಚಿಂಗ್ ಪದ್ಧತಿಗೆ ಹೋಗ್ತಿದ್ದಾರೆ. ಸೊ ನಾವು ಮಲ್ಚಿಂಗ್ ಮಾಡಿದಾಗ ಈ ವರ್ಷ ಮಳೆ ಕಡಿಮೆ, ಮುಂದಿನ ವರ್ಷ ಇನ್ನೂ ಕಡಿಮೆ ಅಂತ ಹೇಳ್ತಾರೆ, ಗೊತ್ತಿಲ್ಲ. ಆಗ ಇರೋ ಇರೋವಷ್ಟು ನೀರು, ಸ್ವಲ್ಪ ಸ್ವಲ್ಪ ನೀರನ್ನೇ ನಾವು ಬಳಸ್ಕೊಂಡ್ವಿ ಅಂದ್ರೆ ಭೂಮಿಯಲ್ಲಿ ಹಸಿ ಉಳ್ಕೊಂಡಿರುತ್ತೆ, ನೀರು ಹೆಚ್ಚಿಗೆ ಅವಶ್ಯಕತೆ ಇರೋದಿಲ್ಲ. ಅವಾಗ ನಾವು ಕಡಿಮೆ ನೀರಿನಲ್ಲೇ ಮೇಂಟೈನ್ ಮಾಡಬಹುದು. ಹಲವಾರು ಮಾದರಿ ಯಂತ್ರಗಳಿಗೆ ನೀವು ಇಲ್ಲಿ ಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಬಹುದು. ಸ್ಟಬಲ್ ಮೂವರ್ಗಳು ನಮ್ಮ own brand M G K flail mower, Honda engine ಹಾಕಿ ನಾವೇ ರೆಡಿ ಮಾಡಿದ್ದು ಸಿಗ್ತದೆ. ಇದು ಕಿಸಾನ್ ಕ್ರಾಫ್ಟ್ ಸ್ಟಬಲ್ ಮೂವರು.
ಕ್ರಿಮಿನಾಶಕ ಪರ್ಯಾಯವಾಗಿ M G K solar trap ಬಳಸಿ ಎಲ್ಲ ವಿಧವಾದ ಕ್ರಿಮಿಕೀಟಗಳನ್ನು ನಿಯಂತ್ರಿಸಿ. ಹೆಚ್ಚಿನ ಮಾಹಿತಿಗೆ ನೀವು ನಮ್ಮ ವೆಬ್ಸೈಟ್ ನೋಡಿ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.